ಕರ್ನಾಟಕದ ಮೂವರು ಪೊಲೀಸ್ ಆಫೀಸರ್ ಹೆಣ್ಣು ಮಕ್ಕಳು ಲವ್ ಜಿಹಾದ್ ಬಲಿಯಾದವರನ್ನ ರಕ್ಷಣೆ ಮಾಡಿಕೊಂಡು ಬಂದಿದ್ದು ಶ್ರೀರಾಮಸೇನೆ ಸಂಘಟನೆ ಮಾಡಿದೆ ಎಂದು ಶ್ರೀರಾಮಸೇನಾ ಸಂಸ್ಥಾಪಕ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಶುಕ್ರವಾರ ಬೆಳಗಾವಿಯಲ್ಲಿ ಲವ್ ಜಿಹಾದ್ ಪುಸ್ತಕ ಲೋಕಾರ್ಪಣೆಯನ್ನಗೊಳಿಸಿ ಮಾತನಾಡಿದ್ರು. ಪೊಲೀಸ್ ಆಫೀಸರ್ ನಮ್ಮ ಶ್ರೀರಾಮಸೇನೆ ಸಹಾಯವಾಣಿಗೆ ಕರೆ ಮಾಡಿ ನಮ್ಮ ಹೆಣ್ಣು ಮಕ್ಕಳು ಲವ್ ಜಿಹಾದ್ಗೆ ಬಲಿಯಾದವರ ರಕ್ಷಣೆ ಮಾಡುವಂತೆ ಮನವಿ ಮಾಡಿದ್ರು ಎಂದರು.
ಅಂದ್ರೆ ಸಹಾಯವಾಣಿಯ ಸಾರ್ಥಕತೆ ಆಯಿತು ಅಂತನ್ನುವುದಕ್ಕೆ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇವತ್ತಿಗೂ ಕರೆಗಳ ಬರ್ತಾ ಇದ್ದಾವೆ. ಪೊಲೀಸರಿಗೆ ಕರೆ ಹೋಗ್ಲಿಕ್ಕಿಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಕರೆ ಹೋಗ್ಲಿಕ್ಕಿಲ್ಲ, ಅವರಿಗೆ ಕಂಪ್ಲೇಂಟ್ ಹೋಗ್ಲಿಕ್ಕಿಲ್ಲ. ಆದ್ರೆ ನಮಗೆ ಕರೆಗಳು ಬರ್ತಾ ಇದೆ. ಯಾಕೆ? ವಿಶ್ವಾಸ ಇದೆ, ನಾವು ನಿಶ್ಚಿತವಾಗಿ ಅವರನ್ನ ಕರ್ಕೊಂಡು ಬರ್ತೀವಿ, ವಾಪಸ್ ಮನೆಗೆ ತಲುಪಿಸ್ತೀವಿ ಅನ್ನೋ ವಿಶ್ವಾಸದಿಂದ ನಮಗ್ ಕರೆ ಬರ್ತಾ ಇದೆ. ಕರ್ನಾಟಕದಲ್ಲಿ 3 ಪೊಲೀಸ್ ಆಫೀಸರ್ಗಳ ಮಗಳೇ ಅಪಹರಣ ಆದಂತಹ ಸಮಯದಲ್ಲಿ ಅವರು ಪೊಲೀಸ್ ಆಫೀಸರ್, ಅವರೇ ಬಂದು ತರ್ಬೋದು, ಅವರಿಗೆ ಗೊತ್ತಿದೆ. ಆದ್ರೆ ಅವರು 3 ಪೊಲೀಸ್ ಆಫೀಸರ್ಗಳು ಬಂದಿದ್ದು ಎಲ್ಲಿ ಅಂತಂದ್ರೆ ಶ್ರೀರಾಮ ಸೇನೆ ಆಫೀಸಿಗೆ ಬಂದು ಹೇಳಿದ್ರು. ಯಾಕೆ ಅಂತನ್ನೋದು ನಾನು ಕೇಳಿದೆ, ಯಾಕ್ರಿ ಏನ್ರಿ ಇದು, ನೀವು ನಮಗೆ, ನಾವೇ ನಿಮ್ ಕಡೆ ಬರ್ಬೇಕು, ನೀವೇ ನಮ್ ಕಡೆ ಬರ್ತಾ ಇದ್ರಲ್ಲ ಅಂತ ಹೇಳಿದಾಗ ಕಾನೂನು ಏನಿದೆ ಅಂತ ಅನ್ನೋದು ನನಗೆ ಗೊತ್ತು ಅಂತ ಹೇಳಿದ್ರು.
ಶ್ರೀರಾಮ ಸೇನೆಯ ರಾಜ್ಯಾಧ್ಯಕ್ಷ ಗಂಗಾಧರ್ ಕುಲಕರ್ಣಿ ಮಾತನಾಡಿ, ಕಳೆದ 20 ವರ್ಷಗಳಿಂದ ಲವ್ ಜಿಹಾದ್ ಕುರಿತು ಹೋರಾಟ ಮಾಡಿಕೊಂಡು ಬರ್ತಾ ಇದೆ. ಲವ್ ಜಿಹಾದ್ ಬಗ್ಗೆ ಮೊದಲು ಅಪಹಾಸ್ಯ ಮಾಡಿದ್ರು, ಈಗ ಇಡೀ ದೇಶವೇ ಲವ್ ಜಿಹಾದ್ ವಿರುದ್ಧ ಚರ್ಚೆ ಮಾಡಿದ್ದಾರೆ ಎಂದರು.
ಇಡೀ ದೇಶದಲ್ಲಿ ಎಲ್ಲೆಲ್ಲಿ ಲವ್ ಜಿಹಾದ್ ಘಟನೆಗಳು ನಡೆದಿದ್ದಾವೆ, ಆ ಘಟನೆಗಳನ್ನೆಲ್ಲ ಹೆಕ್ಕಿ ತೆಗೆದು ಅದರ ಜೊತೆಗೆ ಒಂದಷ್ಟು ಡೇಟಾಗಳನ್ನು ಹೆಕ್ಕಿ ತೆಗೆದು ಈ ಒಂದು ಸಣ್ಣ ಹೊತ್ತಿಗೆ ಸಮಾಜಕ್ಕೆ ಸಮರ್ಪಣೆ ಮಾಡೋಣ ಅಂತ ಹೇಳಿ ಯೋಚನೆಯನ್ನು ಮಾಡಿ ಇವತ್ತು ಅಧಿಕೃತವಾಗಿ ಇಲ್ಲಿ ಅದರ ಉದ್ಘಾಟನೆಯನ್ನ, ಬಿಡುಗಡೆಯನ್ನ, ಲೋಕಾರ್ಪಣೆಯನ್ನ ಮಾಡಬೇಕು ಅಂತ ಹೇಳಿ ನಿರ್ಧಾರವನ್ನು ಮಾಡಿದೆ. ಬಂಧುಗಳೇ, ಇವತ್ತು ಬಹಳ ಭಯಾನಕ ರೀತಿಯೊಳಗೆ ಈ ಲವ್ ಜಿಹಾದದ ವ್ಯಾಪ್ತಿ ಬೆಳೀತಾ ಇದೆ. ಕಳೆದ 2 ವರ್ಷದ ಕೆಲವೊಂದು ಡೇಟಾಗಳನ್ನು ನೋಡಿದ್ರೆ ನಮಗೆ ನಿದ್ದೆ ಬರಲಿಕ್ಕಿಲ್ಲ. ಆ ಪ್ರಮಾಣದಲ್ಲಿ ಈ ರೀತಿಯಾದಂತಹ ಪ್ರಕರಣಗಳು ಇವತ್ತು ನಮ್ಮ ಕಣ್ಣಲ್ಲಿ ಕಾಣಿಸ್ತಾ ಇದ್ದಾವೆ. ಕಳೆದ ಒಂದೇ ವರ್ಷದ ಅವಧಿಯಲ್ಲಿ 314 ಬಾರಿ ಲವ್ ಜಿಹಾದ್ ಸಂಬಂಧಪಟ್ಟ ಹಾಗೆ 214 ಚಾನೆಲ್ಗಳು, ಅದು ಪ್ರಾದೇಶಿಕ ರಾಷ್ಟ್ರ ಮಟ್ಟದ ಸಣ್ಣ ಸಣ್ಣ ಚಾನೆಲ್ಗಳು 314 ಘಟನೆಗಳನ್ನ ಕೇವಲ ಚಾನೆಲ್ ಅವರೇ ಪ್ರಚಾರ ಮಾಡಿದ್ದಾರೆ.
ಭಯಾನಕ ರೀತಿಯಲ್ಲಿ ಕಳೆದ 2-3 ವರ್ಷದಲ್ಲಿ ಲವ್ ಜಿಹಾದ್ ಪ್ರಕರಣಗಳು ಹೆಚ್ಚಾಗ್ತಾ ಇವೆ. 18 ವರ್ಷಕ್ಕಿಂತ ಕಡಿಮೆ ಇರುವ 46ರಷ್ಟು ಯುವತಿಯರು ಗುರಿಯಾಗಿಸಿಕೊಂಡು ಲವ್ ಜಿಹಾದ್ಗೆ ಬಲಿಯಾಗ್ತಾ ಇದ್ದಾರೆ. ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗ್ತಾ ಇವೆ. ತಾನು ಮುಸ್ಲಿಂ ಅಲ್ಲ ಎಂದು ತಮ್ಮ ಗುರುತನ್ನ ಮುಚ್ಚಿಟ್ಕೊಂಡು ಹಿಂದೂ ಯುವತಿಯರನ್ನ ಲವ್ ಜಿಹಾದ್ಗೆ ಬಳಕೆ ಮಾಡಿಕೊಳ್ತಿದ್ದಾರೆ. ಈ ಕುರಿತು ಲವ್ ಜಿಹಾದ್ ಪುಸ್ತಕದಲ್ಲಿ ಮುದ್ರಿಸಲಾಗಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Vinod Kolkar, KMM Kannada news, Belagavi.